ತನ್ನ ಜವಾಬ್ದಾರಿಯನ್ನ ಯಾವ ರೀತಿಯಾಗಿ ನಿಭಾಯಿಸುತ್ತಾರೆ ಅನ್ನುವಂಥದ್ದಕ್ಕೆ ಯಾರಾದರೂ ಒಬ್ಬ ಕಾರಣೀಭೂತ ವ್ಯಕ್ತಿ ಅದಾರಂತಂದ್ರೆ ಅವ್ರು ನಮ್ಮ ವಿಜಯಾನಂದ ಕಾಶಪ್ಪನವರು. ಸರ್ವಾಂಗೀಣ ಅಭಿವೃದ್ಧಿ ಈ ತಾಲೂಕಿನಲ್ಲಿ ಆಗ್ತಾ ಇದೆ ಅನ್ನುವಂಥದ್ದಕ್ಕ ಇವತ್ತು ನಾವು ಇಂತಹ ಗುಡೂರು ಗ್ರಾಮದಲ್ಲಿ ಸುಮಾರು ಬಹಳ ವರ್ಷಗಳ ನಂತರ ಇವತ್ತು ಇಲ್ಲಿ ಅಭಿವೃದ್ಧಿ ಕಾಣ್ತಾ ಇದ್ದೀವಿ. ಪ್ರತಿಯೊಂದು ಓಣಿಯ ಗಲ್ಲಿ ಗಲ್ಲಿಯ ರಸ್ತೆಗಳ ನಿರ್ಮಾಣ ಆಗಿರ್ಬೋದು, ಗಟಾರುಗಳ ನಿರ್ಮಾಣ ಆಗಿರ್ಬೋದು, ಹೈಮಾಸ್ಕ್ ಲೈಟ್ ಆಗಿರ್ಬೋದು, ಅಥವಾ ಇತರೆ ಮೂಲಭೂತ ಸೌಲಭ್ಯಗಳಾಗಿರ್ಬೋದು ಮತ್ತು ಬಡವರಿಗೆ ಮನೆ ಕೊಡುವಂತ ಕಾರ್ಯಕ್ರಮಗಳಾಗಿರ್ಬೋದು, ಇವೆಲ್ಲವುಗಳನ್ನ ಇಡೀ ತಾಲೂಕಿನ ಜನರಿಗೆ ತಲುಪಿಸುವಂತ ಇವತ್ತು ಕೆಲಸ ನಮ್ಮ ಜನಪ್ರಿಯ ಶಾಸಕರು ಕೋಟೆಗಳನ್ನ ವ್ಯವಸ್ಥೆ ಇದೆ. ನಿಮ್ಮ ಊರಿಗೆ ಮೊರಾರ್ಜಿ ದೇಸಾಯಿ ಶಾಲೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಸುಮಾರು ಇಪ್ಪತ್ತು ಕೋಟಿ ಖರ್ಚು ಮಾಡಿದೆ ಸರ್ಕಾರ. ಆ ಇಪ್ಪತ್ತು ಕೋಟಿ ಖರ್ಚು ಮಾಡಿದಂತ ಶಾಲೆಯಲ್ಲಿ ಇವತ್ತು ಮುನ್ನೂರಿಂದ ಆರ್ನೂರು ಜನ ವಿದ್ಯಾರ್ಥಿಗಳು ಇವತ್ತು ಓದ್ತಾ ಇದ್ದಾರೆ. ಆ ಎಲ್ಲ ಮಕ್ಕಳು ಪ್ರತಿಯೊಂದು ಊಟ, ಬಟ್ಟೆ ಎಲ್ಲ ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅವರ ಶಿಕ್ಷಣದ ಎಲ್ಲ ಖರ್ಚುಗಳನ್ನ ಇವತ್ತು ಸರ್ಕಾರ ತನ್ನ ಜವಾಬ್ದಾರಿಯಿಂದ ತೆಗೆದುಕೊಂಡು ಕೆಲಸ ಮಾಡ್ತಾ ಇರೋದನ್ನ ಈ ನಿಮಗಾಗಿ ತಂದು ಕೊಟ್ಟಂತ ಶ್ರೇಯಸ್ಸು ಯಾರಿಗಾದ್ರೂ ಇದೆ ಅಂತಂದ್ರೆ ಅದು ವಿಜಯಾನಂದ ಕಾಶಪ್ಪನವರು. ಯಾಕಂದ್ರೆ ಒಂದು ಯೋಜನೆ ತರಬೇಕಂತಂದ್ರೆ ಆ ಶಾಸಕರು ಎಷ್ಟು ಶ್ರಮ ಪಡಬೇಕಾಗತ್ತೆ ಅನ್ನುವಂಥದ್ದನ್ನ ಅಲ್ಲಿ ಕೆಲಸ ಮಾಡುವಂತವ್ರಿಗೆ ಗೊತ್ತಿರ್ತದೆ. ಸಾವಿರಾರು ಸ್ಕೀಮ್ಗಳಿರ್ತಾವ, ಆದ್ರೆ ಕೆಲವೊಬ್ಬ ಶಾಸಕರಿಗೆ ಗೊತ್ತೇ ಇರೋದಿಲ್ಲ. ಆದ್ರೆ ನಮ್ಮ ಶಾಸಕರು ಅದನ್ನ ಹೆಕ್ಕಿ ಹೆಕ್ಕಿ ಯಾವ್ಯಾವ ಡಿಪಾರ್ಟ್ಮೆಂಟ್ ಕೆಲಸವನ್ನ ಬಹಳ ಸಮೀಪ ಇಟ್ಕೊಂಡು ಗಮನಿಸ್ತಾ ಇದ್ದಾನೆ. ಪ್ರತಿ ಒಂದು ಗ್ರಾಮಗಳಲ್ಲಿ, ಪ್ರತಿಯೊಂದು ನಗರಗಳಲ್ಲಿ, ಇವತ್ತು ಮುನ್ಸಿಪಲ್ ಏರಿಯಾದಲ್ಲಿ ಆಗಿರ್ಬೋದು, ಪುರಸಭೆ ಇರ್ಬೋದು, ಗ್ರಾಮ ಪಂಚಾಯತಿಗಳಿರ್ಬೋದು, ಅಲ್ಲಿ ಎಲ್ಲೇ ಯಾವ್ಯಾವ ಕೆಲಸಗಳ ಅವಶ್ಯಕತೆ ಇದೆ ಆ ಆ ಕೆಲಸಗಳನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿಸುವಂತ ಒಂದು ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ.
करोड़ रुपए का जो ये माइनॉरिटी फंड आया है, इसके अंदर एक विशेषता क्या है अगर बोले तो फर्स्ट इंस्टॉलमेंट के अंदर पूरे मत क्षेत्र में पांच मत क्षेत्र जो कांग्रेस के थे वहां पर एक करोड़ पैंसठ लाख रुपए फर्स्ट इंस्टॉलमेंट आया और दूसरा इंस्टॉलमेंट कौन से मत क्षेत्र में आज तक नहीं आया। दूसरा इंस्टॉलमेंट कौन से मत क्षेत्र में नहीं आया, सिर्फ हुनगुंद मत क्षेत्र में क्या है, दूसरा इंस्टॉलमेंट दो करोड़ दस लाख रुपए आए हैं। ये क्यों बोले तो ये ये सिर्फ HUNGUND एम एल ए साहब की कोशिश है। उन्होंने खुद माइनॉरिटी कॉलोनी डेवलपमेंट करने के लिए खुद सेकंड इंस्टॉलमेंट रिलीज करना बोलकर खुद अभी डायरेक्टर ऑफिस को जाकर हमारे लोगों की माइनॉरिटी को जरूरत है इंस्टॉलमेंट में रिलीज करना बोलकर क्या है वहाँ जमीर अहमद साहब को बोलकर ये वाहिद एम एल ए, सिंगल एम एल ए हमारे मत क्षेत्र में, हमारे जिले में, हमारे HUNGUND तालुक को क्या है सेकंड टाइम फंड लेकर आए उन्होंने। और और थर्ड इंस्टॉलमेंट भी क्या है HUNGUND को आने वाला है। और टोटली पांच करोड़ के अंदर चौरासी लैक्स सिर्फ गुडूर को दिए उन्होंने। चौरासी लैक्स क्या है गुडूर डेवलपमेंट को दिए हैं। अब इंशाल्लाह क्या है एक महीने के अंदर तमाम जो भी काम है आप ये पूजा करें, फातिहा हुई इंशाल्लाह हो जाएगा इंशाल्लाह ताला। और आने वाले दिनों में जमीर अहमद साहब क्या उनके खास हैं, जमीर साहब खास करके बोले हैं काश्यप साहब और नेक्स्ट और पाँच करोड़ का तुम्हें मना कर लेगा प्रोजेक्ट है, मैं आपको पैसे देने के लिए तैयार हूँ बोलकर, क्योंकि एम एल ए साहब हमारे कम्युनिटी के लिए खास करके पाक साफ रहने, डेवलपमेंट रहने कर बोल के जिद्दोजहद कर रहे हैं। हमें जिस तरह उनका साथ दिए हैं, आने वाले दिनों में भी क्या है साथ के साथ हम सब समुदाय वाले, एक ऐसा लीडर है हर समुदाय के लोगों के साथ लेकर चलता है, तमाम उनके साथ में रहना है हमें इंशाअल्लाह ताला। आने वाले दिनों में भी क्या है साथ के साथ रहकर क्या है ऐसे लोगों को आगे लाने की हमें कोशिश करना है। अस्सलाम वालेकुम।
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ಇವತ್ತು ಅಲ್ಪಸಂಖ್ಯಾತ ಕಾಲನಿಗಳ ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ಈ ಹಿಂದೆ ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟರವರೆಗೂ ನಮ್ಮ ಸರ್ಕಾರ ಇದ್ದಾಗ ಕೂಡ ಈ ಒಂದು ಯೋಜನೆ ಮುಖಾಂತರ ಅನೇಕ ಅಲ್ಪ ಅಲ್ಪಸಂಖ್ಯಾತರ ಒಂದು ಬಡಾವಣೆಗಳನ್ನ ಸಿ ಸಿ ರಸ್ತೆ ಆಗಿರ್ಬೋದು, ಗಟರ್ ಆಗಿರ್ಬೋದು, ಅಲ್ಲಿ ಮೂಲಭೂತ ಸೌಕರ್ಯಗಳು, ಅದರಲ್ಲಿ ಅನೇಕ ನಮ್ಮ ಶಾದಿ ಮಾಲನ್ನು ಕೂಡ ನಾವು ಹಿಂದಿನ ಅವಧಿಯಲ್ಲಿ ನಿರ್ಮಾಣ ಮಾಡಿದ್ದು ನಮಗೆ ಗೊತ್ತಿರುವಂತಹ ವಿಷಯ. ಯಾಕಂದ್ರೆ ಗುಡೂರು ಶಾಲೆ ಶಾದಿ ಮಾಲಿಗೂ ಕೂಡ ನಾವು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ವಿ ನನ್ನ ಒಂದು ಅನುದಾನದಲ್ಲಿ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಇಳಕಲ್ ಆಗಿರ್ಬೋದು ಮತ್ತು ನಮ್ಮ ನಂದವಾಡಿಗೆ ಆಗಿರ್ಬೋದು ಮತ್ತು ಕಂದಗಲ್ ಸುಮಾರು ಒಂದೊಂದು ಕೋಟಿ ರೂಪಾಯಿ ಶಾದಿ ಮಾಲನ್ನ ನಾವು ಈಗಾಗಲೇ ಕಟ್ತಾ ಇದ್ವಿ. ಬಹುತೇಕ ಕೆಲವೇ ದಿನಗಳಲ್ಲಿ ಆ ಮೂರು ಶಾದಿ ಮಾಲನ್ನ ನಾನು ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾನು ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಶಾಸಕರಿದ್ದಾಗ ಆ ಅನುದಾನ ತಂದು ನಾನು ಶಾದಿ ಮಾಲನ್ನು ಪ್ರಾರಂಭ ಮಾಡಿದೆ. ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಶಾದಿ ಮಾಲು, ಒಂದು ಕೋಟಿ ರೂಪಾಯಿ ಶಾದಿ ಮಾಲು ಮೊದಲನೇ ಕಂತಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿ ನಾವು ಪ್ರಾರಂಭ ಮಾಡಿದ್ವಿ.
ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಈ ರಾಜ್ಯದಲ್ಲಿ ಏನು ಸರ್ಕಾರ ಬಂತು, ಒಂದು ರೂಪಾಯಿ ಕೂಡ ಅಲ್ಪಸಂಖ್ಯಾತ ಕಾಲನಿಗೆ ಅಭಿವೃದ್ಧಿ ಪಡಿಸುವಂತ ಕೆಲಸ ಮಾಡಲಿಲ್ಲ. ಯೋಜನೆ ಮಂಜೂರಾತಿಯಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸರ್ಕಾರ ಬಿಡುಗಡೆ ಮಾಡಿ ಇನ್ನು ಎಪ್ಪತ್ತೈದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಬೇಕಾಗಿತ್ತು. ಒಂದು ರೂಪಾಯಿ ಕೂಡ ಅನುದಾನವನ್ನು ಕೊಡುವಂತ ಕೆಲಸ ಹಿಂದಿನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಮಾಡಲಿಲ್ಲ. ಮತ್ತೆ ನಮ್ಮ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಕೂಡ ಶಾಸಕನೇ. ರಾಜ್ಯದಲ್ಲಿ ನೂರ ಮೂವತ್ತಾರು ಜನ ಇವತ್ತು ಶಾಸಕರನ್ನು ಒಂದು ಹೊಂದಿರುವಂತ ನಮ್ಮ ಸರ್ಕಾರ, ನಮ್ಮ ಸರ್ಕಾರದ ನೇತೃತ್ವವನ್ನು ನಾಯಕತ್ವವನ್ನು ವಹಿಸಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಅವ್ರು ಯಾವಾಗ ಅಧಿಕಾರವನ್ನು ತೆಗೆದುಕೊಂಡಿದ್ದಾರೆ, ಸರ್ವಾಂಗೀಣ ಅಭಿವೃದ್ಧಿಯನ್ನ ಮಾಡುವಂತ ಗುರಿಯನ್ನ ಹೊಂದಿರುವಂತಹ ಏಕೈಕ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನೋಡ್ರಿ, ಅಲ್ಪಸಂಖ್ಯಾತರು ಅಷ್ಟೇ ಅಲ್ಲ, ರೈತರು, ಬಡವರು, ಇವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ನಾವು. ಅದು ಒಂದೇ ವರ್ಗದ ಜನ ಇಲ್ಲ, ಅಲ್ಲಿ ಎಲ್ಲ ವರ್ಗದ ಜನರದಾರ. ಇವತ್ತು ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತೀವಿ, ಎರಡು ಸಾವಿರ ರೂಪಾಯಿ ನೇರವಾಗಿ ನಮ್ಮ ತಾಯಿಯಂದ್ರ ಅಕೌಂಟಿಗೆ ಹೋಗುತ್ತಾ, ಎರಡ್ನೂರು ಯೂನಿಟ್ ಕರೆಂಟ್ ಫ್ರೀ ಮತ್ತು ಬಸ್ ಅಂದ್ರೂ ಫ್ರೀ ಆಗೈತಿ. ಮೊನ್ನೆರ ನಮ್ಮ ರಾಜ್ಯದಲ್ಲಿ ಸಾರಿಗೆ ಇಲಾಖೆ ಒಂದು ಹಬ್ಬವನ್ನ ಮಾಡಿದ್ರು. ಎದಕ್ಕೆ ಮಾಡಿದ್ರು ಅಂದ್ರೆ ಐದುನೂರು ಕೋಟಿ ಮಹಿಳೆಯರು ಬಸ್ ಪ್ರಯಾಣ ಉಚಿತವಾಗಿ ಮಾಡಿದ್ದು ಮಾಡಿದಾರೆ ಅನ್ನೋದಕ್ಕ ಐದುನೂರು ಕೋಟಿ ಜನ, ಐದುನೂರು ಕೋಟಿ ಮಹಿಳೆಯರು, ಒಂದಲ್ಲ ಎರಡಲ್ಲ, ಪೂಜೆ ಸದ್ಯ ಬರೆಯಕ್ಕಾಗೋದಿಲ್ಲ ನೀವು ಹಿಂದೆ. ಐದುನೂರು ಕೋಟಿ ತಾಯಿ ಅಂದ್ರೆ ಎಷ್ಟು ಖುಷಿ ಇರ್ಬೇಕು. ಅವ್ರ ಮನೆಗೂ ಹೋದ್ರು, ದೇವಸ್ಥಾನಕ್ಕೂ ಹೋದ್ರು, ಎಲ್ಲಾ ಕಡೆ ಹೋಗಿ ಬಂದ್ರು. ಅವ್ರಿಗೆ ಆ ಒಂದು ಯೋಜನೆಯನ್ನು ಕೂಡ ಕೊಟ್ವಿ. ಮತ್ತು ಯುವಕರಿಗೆ ಯುವ ನಿಧಿ ಯೋಜನೆಯನ್ನು ಕೂಡ ಕೊಟ್ಟಿದ್ದೀವಿ. ಯುವಕರು ಕೂಡ ಡಿಗ್ರಿ ಆದವರು, ಡಿಪ್ಲೊಮಾ ಆದವರು ಇವತ್ತು ಅದರ ಒಂದು ಸರ್ಕಾರದ ಸವಲತ್ತನ್ನ ಇವತ್ತು ಅನುದಾನವನ್ನು ಪಡೆಯುವಂತವರಾಗಿದ್ದಾರೆ. ಇವತ್ತು ಯಾಕೆ ಈ ಮಾತನ್ನು ಹೇಳಕ್ ಇಚ್ಛೆ ಪಡ್ತೀನಿ ಅಂದ್ರೆ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ದೇಶದಲ್ಲಿ ಮಾಡಿದೆ, ಇವತ್ತು ರಾಜ್ಯದಲ್ಲಿ ಮಾಡಿದೆ, ಅವತ್ತು ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಯನ್ನ ಮಾಡುವಂತ ಒಂದು ಒಂದು ಮಹತ್ತರವಾದ ಒಂದು ಜವಾಬ್ದಾರಿಯನ್ನ ಅದು ಕಾಂಗ್ರೆಸ್ ಸರ್ಕಾರ ಹೊತ್ತಿದೆ. ಅದು ಶ್ರೀಮತಿ ಇಂದಿರಾ ಗಾಂಧಿಯವರ ಕಾಲದಿಂದ, ಇವತ್ತಲ್ಲ, ಶ್ರೀಮತಿ ಇಂದಿರಾ ಗಾಂಧಿಯವರ ಕಾಲದಿಂದ ತಾಯಿ ಇಂದಿರಾ ಗಾಂಧಿಯವರು ಇವತ್ತು ಬಡವರಿಗೆ ಏನ್ ಬೇಕು ಅಂತಂದ್ರೆ ರೋಟಿ, ಕಪಡ, ಅವ್ರ ಮಕಾನ್ ಅನ್ನೋದನ್ನ ಘೋಷಣೆ ಮಾಡಿ ಈ ಈ ದೇಶದಲ್ಲಿ ಇವತ್ತು ಎಲ್ಲ ಬಡವರಿಗೆ ಇವತ್ತು ಅನುಕೂಲವನ್ನು ಕೊಟ್ಟಂತವ್ರು. ರೋಟಿ, ಕಪಡ, ಮಕಾನ್. ಒಬ್ಬ ಮನುಷ್ಯನಿಗೆ ಏನ್ ಬೇಕು? ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಇರಾಕ ಒಂದು ಮನೆ ಇದ್ರ ಎಷ್ಟೋ ಎಷ್ಟು ಸಂತೋಷವಾಗಿರ್ತಾರೆ ಬಡವರು. ಆ ಬಡವರ ಕಾಳಜಿಯನ್ನು ಹೊಂದಿರುವಂತಹ ಈ ಒಂದು ನಮ್ಮ ಸರ್ಕಾರ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳ ವಿಶೇಷ ಘಟಕದ ಯೋಜನೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಏನು ಐದು ಕೋಟಿ ರೂಪಾಯಿಯನ್ನು ನಮಗೆ ಕೊಟ್ಟಿದ್ದಾರೆ. ಇವತ್ತು ಅದರಲ್ಲಿ ನಾವು ಎಂಬತ್ತೈದು ಲಕ್ಷ ರೂಪಾಯಿಯನ್ನ ಗುಡೂರು ಗ್ರಾಮಕ್ಕೆ ಇವತ್ತು ನಾವು ಈ ಸಿ ಸಿ ರಸ್ತೆ ಮಾಡೋದಕ್ಕೆ ಈಗಾಗಲೇ ನಾವು ಮುಂದಾಗಿದ್ವಿ. ಅದರಂತೆ ಹುನಗುಂದ ಆಗಿರ್ಬೋದು, ಇಳಕಲ್ ಆಗಿರ್ಬೋದು, ಇಸ್ಲಾಂಪುರ ಆಗಿರ್ಬೋದು, ಕಡಿವಾಲ್ ಇನಾಮ್ ಆಗಿರ್ಬೋದು, ಈ ಎಲ್ಲ ಗ್ರಾಮಗಳಲ್ಲಿ ಕೂಡ ಈ ಸಿ ಸಿ ರಸ್ತೆಯನ್ನ ಮಾಡ್ತಾ ಇದ್ವಿ. ಅದರಂತೆ ನಮ್ಮ ಸಚಿವರಾದಂತಹ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ನಮಗೆ ಎರಡನೇ ಕಂತನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾನು ಕೇಳಿದಾಗ ಒಂದು ನಿಮಿಷ ಸಹಿತ ತಡ ಮಾಡಿಲ್ಲ, ಇಮಿಡಿಯೇಟ್ ನನಗೆ ಎರಡನೇ ಕಂತನ್ನು ಕೂಡ ದುಡ್ಡು ಬಿಡುಗಡೆ ಮಾಡಿದ್ದಾರೆ. ಅವರಿಗೂ ಕೂಡ ಈ ವೇದಿಕೆ ಪರವಾಗಿ ನಾನು ಅಭಿನಂದನೆಯನ್ನ, ಧನ್ಯವಾದಗಳನ್ನು ಅರ್ಪಿಸಕ್ಕೆ ಬಯಸ್ತೇನೆ. ಮತ್ತು ಅದು ಅಲ್ಲದೆ ಇನ್ನೂ ಐದು ಕೋಟಿ ರೂಪಾಯಿ ಕೊಡು ಅಂತ ಕೇಳಿದ್ದೀನಿ ನಾನು. ಇನ್ನೂ ಐದು ಕೋಟಿ ರೂಪಾಯಿ ಕೇಳಿದ್ದೀನಿ, ಅದನ್ನು ಕೂಡ ಮಂಜೂರಾತಿಯನ್ನು ಮಾಡಿದ್ದಾರೆ. ಆ ಐದು ಕೋಟಿ ರೂಪಾಯಿ ಕೂಡ ಶೀಘ್ರದಲ್ಲೇ ನಮ್ಮ ತಾಲೂಕಿನ ಏನು ಅಲ್ಪಸಂಖ್ಯಾತ ಕಾಲೋನಿ ಅಭಿವೃದ್ಧಿಗೆ ಅದು ಬರುತ್ತನ್ನೋ ಒಂದು ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತೇನು ನಮ್ಮ ಕಾಯಸ ಭಗವಾನ್ ಅವ್ರು ಹೇಳ್ತಾ ಇರ್ತಾರೆ ನಮ್ಗೆ ಆಗಾಗ, ಗೋಮಿನ ಗಲ್ಲಿ ರಸ್ತಾ ಮಾಡ್ರಿ, ಸಿ ಸಿ ರಸ್ತಾ ಮಾಡ್ರಿ, ಮುಪ್ಪೈನ್ ಪ್ಲಾಟ್ ರಸ್ತಾ ಮಾಡ್ರಿ, ಬಾಗವಾನ್ ಗಲ್ಲಿ ರಸ್ತಾ ಮಾಡ್ರಿ, ಜ ಜನತಾ ಪ್ಲಾಟ್ ರಸ್ತಾ ಮಾಡ್ರಿ, ಒಟ್ಟ ರಸ್ತಾ ಇಲ್ಲ ಅಂತ ಹೇಳಿದಾರ. ಅದಕ್ಕೆ ಇಲ್ಲಿ ಕೂತಂತ ತಾಯಂದ್ರಿಗೆ, ಯಾಕಂದ್ರೆ ತಾಯಂದ್ರು ನನ್ನ ಮನೆಗೆ ಬಂದಿದ್ರು ಎಲ್ಲಾರು ಅವರು, ಇಲ್ಲ ಮೊದಲು ನೀವು ಯಾವ ಕೆಲಸ ರದ್ದು ಮಾಡ್ರಿ, ನಮ್ದು ಇದು ಮುಪ್ಪೈನ್ ಪ್ಲಾಟಿನ ಒಂದು ಸಿ ಸಿ ರಸ್ತೆಯನ್ನು ಮೊದಲು ಮಾಡ್ರಿ ಅಂತೇಳಿ ನಮ್ಮ ತಾಯಂದ್ರು ಎಲ್ಲಾರು ಬಂದಿದ್ರು. ಅದಕ್ಕೆ ಇವತ್ತು ಪೂಜೆಗೆ ಬರ್ತೀನಿ ಅಂತ ಹೇಳಿದ್ದೆ, ನಾವು ಬರ್ತೀನಿ ಅಂದ್ರೆ ಮತ್ತೆ ಬಂದೇ ಬಂದ ಬರ್ತೀವಿ. ಅದಕ್ಕೆ ಬಂದೀವಿ ನಾವು. ನೀವು ಮಾತು ಕೊಟ್ಟಿದ್ದೀವಿ, ನಾವು ಪೂಜೆ ಮಾಡಕ್ ಬರ್ತೀನಿ ಅಂತ ಹೇಳಿದ್ದೆ, ಬಂದಿದ್ದೀನಿ. ತಾಯಿ ಅಂದ್ರೆ ನೀವು ಚಿಂತೆ ಮಾಡಬೇಡ್ರಿ. ಬಹಳ ಮಂದಿ ತಾಯಿ ಅಂದ್ರೆ ಬಂದು ಹೇಳಿದ್ರು ನನಗೆ, ಅಲ್ಲಿ ಸಿ ಸಿ ರಸ್ತೆ ಇಲ್ಲ, ಮಕ್ಕಳು ಕರ್ಕೊಂಡು ಹೇಳಕ್ ಆಗ್ತಾ ಇಲ್ಲ ಅಂತ ಹೇಳಿ ಆ ತಾಯಿ ಕೂಡ ಹೇಳಿದಾರೆ. ಇಲ್ಲಿ ಇರುವಂತ ಮೋಮಿನ್ಗಲ್ಲಿ ಮುಪ್ಪೈನ್ ಪ್ಲಾಟು, ಜನತಾ ಪ್ಲಾಟು ಮತ್ತು ಬಾಗವಾನ್ ಗಲ್ಲಿ, ಈ ಎಲ್ಲ ಇಲ್ಲಿ ಇರುವಂತ ಎಲ್ಲ ಮೋಮಿನ್ ಗಲ್ಲಿ ಹೇಳಿದ ಮೊದಲು ಮೋಮಿನ್ ಗಲ್ಲಿನೂ ಹೇಳಿನಿ, ಮೋಮಿನ್ ಗಲ್ಲಿ ಹೇಳಿದ ಮೇಲೆ ಉಳ್ಕೆದ್ ಹೇಳಿನಿ. ಇವು ನಾಲ್ಕು ಏನು ಕಾಲೋನಿಯಲ್ಲಿ ಬಡಾವಣೆಯಲ್ಲಿ ಏನೇನು ಸಿ ಸಿ ರಸ್ತೆ, ಗಟರು, ಇಲ್ಲಿ ಏನು ಮೂಲಭೂತ ಅಭಿವೃದ್ಧಿ ಆಗ್ಬೇಕಾಗಿದೆ, ಅವನು ಒಂದು ವರ್ಷದಲ್ಲಿ ಎಲ್ಲವನ್ನು ಕೂಡ ಮಾಡಿಕೊಡ್ತೀನಿ ಅನ್ನೋ ಭರವಸೆಯನ್ನು ನಾನು ಕೊಟ್ಟು ಹೋಗ್ತೀನಿ. ಕೇವಲ ಒಂದು ವರ್ಷ. ಇವತ್ತು ಡೇಟ್ ಬರ್ಕೊಡ್ರಿ, ಇವತ್ತು ಡೇಟ್ ಬರ್ಕೊಡ್ರಿ, ಮುಂದಿನ ವರ್ಷ ಇದೇ ದಿನಾಂಕ ಇದೇ ತಿಂಗಳಕ್ಕ ಎಲ್ಲವನ್ನು ಬಂದು ಉದ್ಘಾಟನೆ ಮಾಡಿ ಹೋಗ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿಮ್ ಯಾವ ಗಲ್ಲಿನೂ ಒಂದು ಕೂಡ ಉಳಿಸೋದಿಲ್ಲ. ಸಿ ಸಿ ರಸ್ತೆ, ಗಟರು, ಈಗಾಗಲೇ ಮೂಲಭೂತ ಸೌಕರ್ಯಗಳನ್ನಂತೂ ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಅನುದಾನದ ಕೊರತೆ, ಯಾಕಂದ್ರೆ ಸಿ ಸಿ ರೋಡ್ ಅಷ್ಟೇ ಮಾಡೋದ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ. ಅಲ್ಲಿ ಹಲವಾರು ಯೋಜನೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಶುದ್ಧ ಕುಡಿ ನೀರು ಘಟಕಗಳು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ, ಯಾವ ಶುದ್ಧ ಕುಡಿ ನೀರು ಘಟಕ ಚಲುವಿಲ್ಲ ಅಂತೇಳಿ. ಅದನ್ನೂ ಕೂಡ ನಾನು ಪಿ ಡಿ ಒಗ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಅವನು ಕೂಡ ಒಂದೇ ತಿಂಗಳಲ್ಲಿ ಗುಡೂರಿನ ಇಲ್ಲಿರುವಂತಹ ಎಲ್ಲ ಶುದ್ಧ ಕುಡಿ ನೀರು ಘಟಕವನ್ನು ರಿಪೇರಿ ಮಾಡಿಸಿ ಅವನು ಪ್ರಾರಂಭ ಮಾಡಿಸ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ತಾವೆಲ್ಲ.